Hi all, welcome to my YouTube channel. ನಾನು ನಿಮ್ಮ ಹೃದಯ ಸ್ಪಂದನ. ಬೆಳಗ್ಗೆನೇ ಎದ್ದು ಮೊಳಕೆ ಕಾಳು ತಿನ್ಕೊಂಡು ನನ್ನ ತಮ್ಮಂಗೂ ನನ್ನ ಹಸ್ಬೆಂಡ್ಗೂ ಇಟ್ಟಿದ್ದಾರೆ, ಜಿಮ್ಮಿಂದ ಬಂದು ತಿನ್ನಲಿ ಅಂತ ಹೇಳಿಬಿಟ್ಟು. ಆ್ಯಂಡ್ ಇವತ್ತು ಮೀಟಿಂಗ್ ಇತ್ತು ಆಫೀಸಿಂದ, ಸೊ ಅದನ್ನು ಅಟೆಂಡ್ ಮಾಡಿ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಅಮ್ಮ ಮನೆ ಹತ್ರ ಬಾಂಗ್ಡಾ ಫಿಶ್ ಬಂದಿತ್ತು ಅಂತ ಹೇಳಿಬಿಟ್ಟು ತೊಗೊಂಡು ಬಂದಿದ್ದಾರೆ. ಎಷ್ಟು ಕೆ ಜಿ ತಗೊಂಡ್ರಮ್ಮ?
ಮೂರು ಕೆ ಜಿ ತಗೊಂಡೆ ಕಣಮ್ಮ.
ಹೌದಮ್ಮ, ಎಷ್ಟು ಒಂದು ಕೆ ಜಿಗೆ?
ಒಂದು ಕೆ ಜಿಗೆ ಇನ್ನೂರು ರೂಪಾಯಿ, ಕ್ಲೀನಿಂಗ್ ಸೇರಿ ಇಪ್ಪತ್ತು ರೂಪಾಯಿ ತಗೊತಾರೆ ಒಂದು ಕೆ ಜಿಗೆ.
ಹ್ಞೂ ಹ್ಞೂ
ಅಲ್ಲಿ ಮೂರು ಕೆ ಜಿ ತೊಗೊಂಡಿದ್ದೀನಿ, ಆರುನೂರ ಅರವತ್ತು ರೂಪಾಯಿ ದುಡ್ಡಾಗುತ್ತೆ ಅದಕ್ಕೆ.
ಹ್ಞೂ
ಕ್ಲೀನಾಗಿ ಅದೇ ಮಾರ್ಕೆಟಲ್ಲಿ ತಂದಿರಲಿಲ್ಲ, ಇಲ್ಲೇ ಬಂದಿದ್ರು, ಮನೆ ಹತ್ರನೇ ಬಂದಿದ್ರಲ್ಲ, ಹಾಗೆ ತಗೊಂಡೆ.
ಮನೆ ಹತ್ರ. ಹ್ಞೂ
ತುಂಬ ಚೆನ್ನಾಗಿದೆ, ಯಾವಾಗಲೂ ತಗೊತಿರ್ತೀನಿ ಇವ್ರ ಹತ್ರ ನಾನು.
ಹ್ಞೂ ಕ್ಲೀನಿಂಗೆಲ್ಲ ಅವರೇ ಮಾಡಿಕೊಡ್ತಾರಲ್ವಾ?
ಹ್ಞೂ, ಅವರೇ ಮಾಡ್ಕೊಡ್ತಾರೆ.
ಬೆಸ್ಟ್, ಹಂಗಾದ್ರೆ ಬೇಗ ಮಾಡ್ಕೊಂಬಿಡ್ಬೋದು.
ಬೆಸ್ಟ್. ಬರೀ ಸ್ವಲ್ಪ ನೀಟಾಗಿ ಒಂದು ಸ್ವಲ್ಪ ಉಪ್ಪು ಇದನ್ನು ಹಾಕಿ ಮುಚ್ಕೊಂಡ್ರೆ ಕಟ್ ಮಾಡಿಬಿಟ್ಟು ಸಾಂಬಾರಿಗೆ ಎಷ್ಟು ಬೇಕಷ್ಟು ಕಟ್ ಮಾಡಿ ಇಟ್ಕೋಬೇಕು.
ಹ್ಞೂ
ಫ್ರೈಗೆ ಹಾಗೆ ಮಸಾಲೆ ಹೆಚ್ಚಿಟ್ಬಿಟ್ರೆ ಫ್ರೈ ಆಗುತ್ತೆ.
ಓಕೆ. ಆ ಫಿಶ್ನ ನಾವು ಹಾಗೆ ಇದು ಮಾಡಬಾರ್ದು, ತಂದು ನೀಟಾಗಿ ಕ್ಲೀನ್ ಮಾಡಿಕೊಂಡು ಈ ಥರ ಅಮ್ಮ ಸಾಂಬಾರಿಗೆ ಅಂತ ಅರ್ಧ ಅರ್ಧ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಫ್ರೈಗೆ ಹಾಗೇ ಹಾಕ್ಬೋದು, ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದನ್ನು ಸ್ವಲ್ಪ ಇಟ್ಕೊಂಡು ಇದನ್ನು ಸ್ವಲ್ಪ ಇಟ್ಕೊತಾ ಇದ್ದಾರೆ. ಇದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು ನಾವು. ಫ್ರೈಗೆ ಹಾಕಬೇಕು ಅಂತಂದರೆ ಈ ಥರ ಮಿಡಲಲ್ಲಿ ಈ ಥರ ಕಟ್ಸ್ನ ಮಾಡಿಕೊಂಡ್ರೆ ಮಸಾಲ ಎಲ್ಲನೂ ಅದ್ರೊಳಗಡೆ ಹಾಕಿಬಿಟ್ಟು ಫ್ರೈ ಮಾಡಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಮತ್ತು ಮಸಾಲ ಎಲ್ಲದಕ್ಕೂ ಹಿಡ್ದಿರುತ್ತೆ ಅಂತ ಈ ರೀತಿಯೇ ಕಟ್ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ಮಸಾಲ ಎಲ್ಲ ಹಾಕಿ ಚೆನ್ನಾಗೂ ಕೂಡ ಇರುತ್ತೆ ಇದನ್ನು ತಿನ್ನೋದಕ್ಕೆ. ಇಲ್ಲಾಂದರೆ ನಮಗೆ ಮಸಾಲ ಸಿಗಲ್ಲ, ಫುಲ್ ಫಿಶ್ ತಿನ್ನಬೇಕಂದ್ರೆ ಸಪ್ಪೆ ಅನಿಸ್ಬಿಡುತ್ತೆ ಅಂತ ಈ ರೀತಿ ಕಟ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತಾಯಿದ್ರು. ಸೊ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದಾದರೆ ಇದೇ ರೀತಿ ಕಟ್ ಮಾಡಿಕೊಂಡು ಮಸಾಲಾನ ಅದಕ್ಕೆ ಫಿಲ್ ಮಾಡಿಬಿಟ್ಟು ಅದನ್ನು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸಾಂಬಾರಿಗೆ ಮತ್ತು ಫ್ರೈ ಮಾಡೋದಕ್ಕೆ ಅಮ್ಮ ಎಲ್ಲನೂ ಹೆಚ್ಚಿಟ್ಕೊಂಡಿದ್ದಾರೆ. ಸೊ ಹಾಕುವಾಗ ಏನೇನು ಅಂತ ಹೇಳ್ತಾರೆ. ಇವಾಗ ಅಕ್ಕಿನ ತೊಳ್ಕೊಂಡು ರೈಸಿಗೆ ಇಡ್ತಾ ಇದ್ದಾರೆ. ರೈಸ್ ಪಾಡಿ ರೈಸ್ ಆಡ ಆಗೋಗ್ಬಿಟ್ರೆ ಇನ್ನು ಫಿಶ್ದು ಸಾಂಬಾರು ಮತ್ತು ಫ್ರೈನ ಮಾಡ್ಕೊಂಬಿಡ್ಬೋದು ಅಂತ.
ಒಂದೂವರೆ ಕೆ ಜಿ ಬಾಂಗ್ಡಾ ಫಿಶ್ಶಿಗೆ ಒಂದೆರಡು ಸ್ಪೂನು ಖಾರದ ಪುಡಿ ಹಾಕ್ಕೊಬೇಕು. ಎರಡು ಸ್ಪೂನು, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನು ಜೀರಿಗೆ ಪುಡಿ, ಒಂದು ಒಂದು ಟೀ ಸ್ಪೂನ್ ಅರಿಶಿನ ಪುಡಿ, ಒಂದು ಸ್ಪೂನ್ ಕಾರ್ನ್ಫ್ಲೋರು, ಸಾಲ್ಟ್ ಕಾಣ್ತಿಲ್ಲ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ತಾಳ್ತೀನಿ, ಸ್ವಲ್ಪ ತಡಿ, ಖಾಲಿಯಾಗಿದೆ ಇದರಲ್ಲಿ. ಒಂದು ಸ್ಪೂನ್ ಆಯಿಲು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದೆರಡು ಒಂದೆರಡು ಇಂಚು ಶುಂಠಿ, ಒಂದು ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿ ಹಾಕೊಂಬಿಟ್ಟು ರುಬ್ಕೊಂಡ್ರೆ ಪೇಸ್ಟ್ ಮಾಡಿ ಇಟ್ಕೊಂಡಿರೋದು ಅದನ್ನ ಹಾಕೋದು. ಈಗ ಒಂದು ನಿಂಬೆಹಣ್ಣು ಹಿಂಡ್ಕೋಬೇಕು ರಸನ. ಕಲ್ಸ್ಕೋಬೇಕಿತ್ತು ಮಿಕ್ಸ್ ಮಾಡ್ಕೊಂಡು. ಮಸಾಲೆನ ಫಿಶ್ಶಿಗೆ ಈ ಫಿಶ್ಗಳಿಗೆ ಹಚ್ಚಿ ಹಚ್ಚಿಬಿಟ್ಟು ಇಡಬೇಕು ಈ ಥರ.
ಸೊ ಎಲ್ಲ ಫಿಶ್ಗೂ ಅದೇ ರೀತಿ ಹಚ್ಬಿಟ್ಟು ಅದನ್ನು ಒಂದು ಬೌಲಿಗೆ ಇಟ್ಕೋತಾ ಇದ್ದಾರೆ. ನಾನು ಕೂಡ ಹಾಗೆ ವರ್ಕ್ ಮಾಡ್ಕೊಂಡು ಪ್ಯಾರ್ಲಲ್ಲಿ ಕೇಳಿಸ್ಕೊತಾ ಇದ್ದೆ, ಏನೇನು ಹಾಕ್ತಾ ಇದ್ದಾರೆ, ಹೆಂಗೆ ಹೆಂಗೆ ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಳ್ತಾ ಇದ್ದೆ. ಸೊ that ನನಗೂ ಈಸಿ ಆಗುತ್ತೆ, ನನಗೆ ಇದೆಲ್ಲ ಬರಲ್ಲ. ಸೊ ನೋಡ್ಕೊಳ್ತಾ ಇದ್ದೀನಿ ಯಾವ ಥರ ಎಲ್ಲ ಹಾಕಬೇಕು, ಹೆಂಗೆ ಮಾಡಬೇಕು ಅಂತ. ಆ ಮಸಾಲ ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗೆ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾಯಿತ್ತು. ಸೊ ಎಲ್ಲ ಆದಮೇಲೆ ಈ ರೀತಿ ಬೌಲಿಗೆ ಹಾಕಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಫ್ರೀಝರಲ್ಲಿ ಇಡಬೇಕು. ಒಂದು half an hour one hour ಆದರೂ ಇಟ್ಟಿದ್ರೆ ಚೆನ್ನಾಗಿ ಮಸಾಲ ಇಟ್ಕೊಂಡಿರುತ್ತೆ.
ಈಗ ಸಾಂಬಾರು ಮಾಡೋಕ್ಕೆ
ಈಗ ಸಾಂಬಾರ್ಗೆ ಏನೇನು ಹಾಕಬೇಕು ಅಂತ ನೋಡ್ಕೊಂಡು ಬರೋಣ.
ಒಂದು ಮೂರು ನಾಲ್ಕು ಸ್ಪೂನು ಧನಿಯಾ ಕಾಳು ಆಮೇಲೆ ಫ್ರೈ ಮಾಡೋದಕ್ಕೆ, ಆಮೇಲೆ ಒಂದು ಕಾಲು ಸ್ಪೂನು ಮೆಂತ್ಯ, ಒಂದು ಅರ್ಧ ಸ್ಪೂ ಟೀ ಸ್ಪೂನು ಕಾಳುಮೆಣಸು, ಒಂದು ಸ್ಪೂನು ಜೀರಿಗೆ, ಇಷ್ಟನ್ನು ಹಾಕೊಂಡು ಡ್ರೈ ರೋಸ್ಟ್ ಮಾಡ್ಕೊಬೇಕು.
Dry roast.
ಹಾಂ, ಡ್ರೈ ರೋಸ್ಟು.
ಈ ಥರ ಫ್ರೈ ಮಾಡ್ಕೊಂಡು ಸ್ವಲ್ಪ ಒಂದು ಐದು ನಿಮಿಷ, ಎರಡು ಮೂರು ನಿಮಿಷ ಮಾಡ್ತಿದ್ರೆ ಸಾಕು. ಈ ಅಷ್ಟೊಳಗೆ ಆಫ್ ಮಾಡ್ಕೊಬೇಕು. ಇಷ್ಟಾದರೆ ಸಾಕಾಗುತ್ತೆ. ಇಷ್ಟಾದಮೇಲೆ ಇದು ತಣ್ಣಗಾಗಕ್ಕೆ ಒಂದು ಪ್ಲೇಟಿಗೆ ಹಾಕ್ಬಿಟ್ಬಿಡೋಣ. ಈಗ ಮತ್ತೆ ಸ್ಟವ್ ಆನ್ ಮಾಡ್ಕೊಂಡು ಒಂದು ಸ್ಪೂನ್ ಆಯಿಲ್ ಹಾಕ್ಕೊಬೇಕು. ಈಗ ಒಂದು ಈರುಳ್ಳಿ, ಒಂದು ಮೂರು ಮೂರು ಈರುಳ್ಳಿ, ಒಂದು ಎರಡು ಟೊಮೊಟೊ, ಆಮೇಲೆ ಒಂದು ಏಳು ಒಂದು ಎಂಟು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಎರಡು ಗಡ್ಡೆ ಅಷ್ಟು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಇಷ್ಟನ್ನು ಹಾಕೊಂಡು ಫ್ರೈ ಮಾಡ್ಕೊಬೇಕು. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಬಾಡಿಸ್ಕೊಬೇಕಿದ್ದು. ಈಗ ಹುಣಸೆ ಹಣ್ಣಿಂದು ರಸನ ನೆನೆಸ್ಕೊಂಡು ಇಟ್ಕೊಂಡು ಹುಣಸೆ ರಸ ಮಾಡಿ ಇಟ್ಕೊಬೇಕು ಸಾಂಬಾರಿಗೆ.
ಎಷ್ಟು ಹುಣಸೆಹಣ್ಣು?
ಹ್ಞೂ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನೆಸ್ಕೊಬಿಟ್ಟು ರಸ ತೆಗೆದಿಟ್ಕೊಂಡಿರ್ಬೇಕು ಈ ಥರ. ಇಷ್ಟಾದ ಸಾಕು ಸಾಕಾಗುತ್ತೆ ಹುರ್ಕೊಂಡಿರೋದು. ಈಗ ಹುರ್ಕೊಂಡಿರೋದನ್ನ ತೆಗೆದು ಒಂದು ತಟ್ಟೆಗೆ ಹಾಕಿ ಸ್ವಲ್ಪ ಆರಿಸ್ಕೊಬೇಕು ಮಿಕ್ಸಿಗೆ ಹಾಕೋಕ್ಕಿಂತ ಮುಂಚೆ. ಆರಿದ್ಮೇಲೆ ಮಿಕ್ಸಿಗೆ ಹಾಕೋಣ. ಈ ಫಿಶ್ ಸಾಂಬಾರಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿ ಹಿಡೀಲಿ ಅಂತ ಹೇಳಿ ಒಂದು ಅರ್ಧ ಸ್ಪೂನು ಸಾಲ್ಟು, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, ಮತ್ತು ಸ್ವಲ್ಪ ಖಾರದ ಪುಡಿ ಒಂದು ಕಾಲು ಚಮಚದಷ್ಟು ಇಷ್ಟು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಅದು ಈ ಥರ ಎಲ್ಲದಕ್ಕೂ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ಉಪ್ಪು ಖಾರ ಇಟ್ಕೊಂಡಿರುತ್ತೆ. ಆಮೇಲೆ ಸಾಂಬಾರಿಗೆ ಹಾಕಿದಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇಷ್ಟ ಹಾಗೆ ಹುರ್ಕೊಂಡಿದ್ವಲ್ಲ ಅದು ಧನಿಯಾಕಾಳು, ಜೀರಿಗೆ, ಮೆಣಸು, ಮೆಂತ್ಯ ಅದನ್ನು ಹಾಕೋಬೇಕು ಮಿಕ್ಸಿಗೆ. ಆಮೇಲೆ ಹುರಿದಿಟ್ಕೊಂಡಿದ್ವಲ್ಲ ಮಸಾಲೆಗೆ ಇದನ್ನು ಅರಿಶಿನ ಪುಡಿ ಒಂದು ಟೀ ಸ್ಪೂನು, ಕೊತ್ತಂಬರಿ ಸೊಪ್ಪು ಒಂದಿಡಿ, ತೆಂಗಿನಕಾಯಿ ನಮಗೆ ಎಷ್ಟು ಬೇಕಷ್ಟು ತೆಂಗಿನಕಾಯಿ ಹಾಕ್ಕೊಬೇಕು. ಒಂದು ಭಾಗ ಇರ್ಬೋದು ಇದು ಮೋಸ್ಟ್ಲಿ. ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಬರೋಣ ನುಣ್ಣಗೆ. ಆಮೇಲೆ ಖಾರದ ಪುಡಿ ಹಾಕ್ಕೊಬೇಕು ಒಂದೆರಡು ಸ್ಪೂನು, ಮತ್ತು ಮಿಕ್ಸಿ ಮಾಡ್ಕೊಬೇಕು. ಈ ಥರ ನುಣ್ಣಗೆ ಮಾಡ್ಕೋಬೇಕು. ಇಷ್ಟಾದರೆ ಸಾಕು. ಈಗ ಸಾಂಬಾರು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಸ್ಟವ್ ಹಚ್ಬಿಟ್ಟು ಪಾನ್ ಇಡಬೇಕು. ಪಾನ್ ಕಾದ್ಮೇಲೆ ಇವಾಗ ಆಯಿಲ್ನ ಒಂದು ಸ್ಪೂನ್ ಆಯಿಲ್ ಹಾಕಬೇಕು. ಆಯಿಲ್ ಬಿಸಿ ಆದಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಸ್ವಲ್ಪ ಸಿಡಿಯೋ ತನಕ ವೆಯ್ಟ್ ಮಾಡಿ. ಈಗ ಒಣಮೆಣ್ಸಿನ್ಕಾಯಿ ಹಾಕಬೇಕು ಒಂದೆರಡು, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಬೇಕು, ಒಂದು ಅರ್ಧ ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕಬೇಕು. ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡಾದ್ಮೇಲೆ ಮಾಡ್ಕೋತಾ ಇರಬೇಕು, ಹಂಗೆ ಕೈ ಆಡಿಸ್ತಾ ಇರಬೇಕು. ಈಗ ಸ್ವಲ್ಪ ಹಿಂಗೆ ಹಾಕಬೇಕು. ಹಿಂಗೆ ಹಾಕಿ ಸ್ವಲ್ಪ ಬಾಡಿಸ್ಕೊಂಡಾದ್ಮೇಲೆ ತಿರುಗಬೇಕು. ತಿರುತ್ತಾ ತಿರುತ್ತಾ ಬಾಡಿಸ್ಕೊಬೇಕು. ಈಗ ಹುಣಸೆ ರಸ ಇಟ್ಕೊಂಡಿರ್ತೀವಲ್ಲ, ಎಷ್ಟು ಹುಳಿ ಬೇಕು ನಮಗೆ ಅಷ್ಟನ್ನು ಹುಣಸೆ ರಸ ಹಾಕ್ಕೊಂಡು ಅದನ್ನು ಸ್ವಲ್ಪ ಬೇಯಿಸ್ಕೊಬೇಕು. ಹುಣಸೆ ರಸ ಚೆನ್ನಾಗಿ ಸ್ವಲ್ಪ ಬೆಂದಾದಮೇಲೆ ಒಂದೆರಡು ನಿಮಿಷ ಆದಮೇಲೆ ಮಸಾಲೆ ರುಬ್ಬಿಸ್ಕೊಂಡಿರ್ತೀವಲ್ಲ, ಆ ಮಸಾಲೆನ ಆ್ಯಡ್ ಮಾಡಬೇಕು. ಮಸಾಲೆ ಆ್ಯಡ್ ಮಾಡಿ ಮಿಕ್ಸ್ ಮಾಡಬೇಕು. ಹುಳಿ ಖಾರ ಎಲ್ಲ ಮಿಕ್ಸಾಗಿ ಬೇಯೋ ಥರ ಮಾಡಿ ಹಾಕ್ಕೊಂಡು ಒಂದೆರಡು ನಿಮಿಷ, ಒಂದು ಐದು ನಿಮಿಷ ಅದು ಚೆನ್ನಾಗಿ ಎಣ್ಣೆ ಬಿಡೋ ತನಕ ಬೇಯಬೇಕು. ಖಾರ ಹಸಿ ವಾಸನೆ ಎಲ್ಲ ಹೋಗೋ ತನಕ.
ನಮಗೆ ಎಷ್ಟು ನೀರು ಬೇಕು ಅಷ್ಟನ್ನು ಆ್ಯಡ್ ಮಾಡ್ಕೊಬೇಕು. ಮಿಕ್ಸಿ ತೊಳೆ ಸ್ವಲ್ಪ ಮಿಕ್ಸಿಲಿ ಅಂಟ್ಕೊಂಡಿರುತ್ತಲ್ಲ ಖಾರ, ಅದನ್ನೆಲ್ಲ ತೊಳ್ಕೊಂಡು ವೇಸ್ಟ್ ಮಾಡಬಾರ್ದು. ಅದನ್ನೆಲ್ಲ ಹಾಕಿ ಬೇಯಿಸ್ಬೇಕು. ಈಗ ಹಂಗೆ ತಿರುಗ್ಕೊತ ಬೇಯಿಸ್ತಾ ಇರಬೇಕು, ಯಾಕೆಂದರೆ ತಳ ಹಿಡಿಬಾರ್ದು ಖಾರ. ಮತ್ತು ನಮಗೆ ಎಷ್ಟು ಬೇಕು ತಿಕ್ನೆಸ್ಸಿಗೆ ನೋಡಿಕೊಂಡು ನೀರು ಆ್ಯಡ್ ಮಾಡಬೇಕು. ಗಟ್ಟಿ ಬೇಕಾದವರು ಗಟ್ಟಿಗೆ ಮಾಡ್ಕೊಬೋದು, ಅಥವಾ ತೆಳುಗೆ ಬೇಕಾದವರು ಸ್ವಲ್ಪ ನೀರು ಹಾಕಿ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ತೆಳುಗೆ ಬೇಕಾದ ಇಷ್ಟಪಡೋರು ಮಾಡ್ಕೊಬೋದು, ಹಾಕ್ಕೊಬೋದು. ಹಾಗೆ ಮಿಕ್ಸ್ ಮಾಡಿಕೊಂಡು ಖಾರ ಎಲ್ಲ ಬೇಯೋ ಥರ ಬೇಯಿಸ್ಕೊತಾ ಇರೋಣ. ತಿಕ್ನೆಸ್ ನೋಡಿಕೊಂಡು ಅದೇ ನೀರು ಆ್ಯಡ್ ಮಾಡ್ಕೊಳ್ಳೋದು ನಿಮ್ಮ ನಿಮಗೆ ಬಿಟ್ಟಿದ್ದು. ಇದು ಸ್ವಲ್ಪ ಗಟ್ಟಿಯಾಗಿದೆ ಅಂತೇಳಿ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಬೇಕು. ನೋಡ್ಕೊತಾ ಇದ್ದೀನಿ ಸ್ವಲ್ಪ ಆ ಥರ ತಿಕ್ನೆಸ್ ಬರ್ತಾಯಿದೆ ಅಂಥೇಳಿ. ಸ್ವಲ್ಪ ಗಟ್ಟಿ ಆಯಿತು ನನಗೆ, ಅದಕ್ಕೋಸ್ಕರ ಸ್ವಲ್ಪ ತೆಳುಗಾಗಲಿ ಅಂತ ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಬೇಯ್ತಾ ಇರುತ್ತೆ ಅದು. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಕುದಿಸ್ಬೇಕು. ಖಾರನ ಕುದಿ ಬರೋವರೆಗೂ ಬೇಯಿಸಬೇಕು. ಈ ಥರ ಮಸಾಲೆ ಎಲ್ಲ ಫುಲ್ ಮಾಡ್ತಾ ಇರುತ್ತಲ್ವ, ಆವಾಗ ಫಿಶ್ನ ಹಾಕೋಣ. ಉಪ್ಪು ಖಾರ ಎಲ್ಲ ನೋಡಬೇಕು, ನೋಡಿಬಿಟ್ಟು ಸರಿ ಇದ್ದರೆ ಫಿಶ್ ಹಾಕೋದು. ಫಿಶ್ ಎಲ್ಲ ಹಾಕಿದ್ಮೇಲೆ ಒಂದು ಸಲ ನೀಟಾಗಿ ತಳ ಹಿಡಿದಂಗೆ ಮಿಕ್ಸ್ ಮಾಡಬೇಕು.
ಮುಚ್ಚಿಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಐದು ನಿಮಿಷ ಬೇಯಿಸಿದ್ರೆ ಆಮೇಲೆ ಆಫ್ ಮಾಡೋದು ಅಷ್ಟೆ. ಈ ಥರ ಮಾಡ್ತಾ ಇರುತ್ತೆ. ಐದು ನಿಮಿಷ ಆಯಿತು, ಬೆಂದಿರುತ್ತೆ ಈ ಥರ.
Fish sambar ready.
ಗಾರ್ನಿಷಿಗೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸೋದು. ಸ್ಟವ್ ಆಫ್ ಮಾಡಿದರೆ ಮುಗೀತು, ಸಾಂಬಾರು ರೆಡಿ. ಈ ಸಾರು ಬಿಸಿ ಮಾಡ್ಕೊಂಡು ತಿನ್ನೋದಕ್ಕಿಂತ ಸ್ವಲ್ಪ ತಣ್ಣಗಾಗಬೇಕು ಈ ಸಾಂಬಾರು. ತಣ್ಣಗಾದಾಗ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ನಾಳೆಗೆ ಮಾರನೇ ಬೆಳಗ್ಗೆ ತಿನ್ನೋಕ್ಕಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ ಸಾಂಬಾರು.
ಸೊ ಇವಾಗ fish tawa fry ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸ್ಟವ್ ಮೇಲೆ ಈ ಥರ ಒಂದು ಪ್ಯಾನ್ ಇಟ್ಬಿಟ್ಟು ಅದು ಸ್ವಲ್ಪ ಹೀಟ್ ಆದಮೇಲೆ ಒಂದು ಸ್ಪೂನ್ ಆಯಿಲ್ನ ಹಾಕಬೇಕು. ಆ್ಯಂಡ್ ಅದು ಕೂಡ ಹೀಟ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ಇದು ಡೀಪ್ ಫ್ರೈ ಅಲ್ಲ, just tawa fry. So marinate ಮಾಡಿರೋದನ್ನು ಫ್ರೀಝರಲ್ಲಿಟ್ಟು ಈ ಥರ ಇಷ್ಟು ಕನ್ಸಿಸ್ಟೆನ್ಸಿಗೆ ಬಂದಿದೆ. ಚೆನ್ನಾಗಿ ಮಸಾಲ ಕೋಟಿಂಗ್ ಎಲ್ಲ ನೀಟಾಗಿ ಆಗಿರುತ್ತೆ. ಅದಕ್ಕೆ ಹಾಫ್ ಆನ್ ಅವರ್ ಆದರೂ ಇಡಬೇಕು ಅಂತ ಹೇಳೋದು ಫ್ರೀಝರಲ್ಲಿ. ಆ್ಯಂಡ್ ಎಣ್ಣೆ ಕಾಯೋ ಕಾದಾದ್ಮೇಲೆ ಫಿಶ್ನ ಒಂದೊಂದೇ ತೊಗೊಂಡು ತವಾ ಮೇಲೆ ಹಾಕಬೇಕು. ಸೊ ಈ ರೀತಿ ನೀಟಾಗಿ ತವಾ ಮೇಲೆ ಇಡಬೇಕು. ಇಟ್ಟಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ತ್ರೀ ಮಿನಿಟ್ಸ್ ಬಾಯ್ಲ್ ಮಾಡಬೇಕು. ಸೊ ತ್ರೀ ಮಿನಿಟ್ಸ್ವರೆಗೂ ವೆಯ್ಟ್ ಮಾಡೋಣ. ತ್ರೀ ಮಿನಿಟ್ಸ್ ಆದಮೇಲೆ ಓಪನ್ ಮಾಡಿ ಅದನ್ನ ಅಗೇನ್ ಉಲ್ಟಾ ಹಾಕಬೇಕು. ಒಂದು ಸೈಡ್ ಬೆಂದಿರುತ್ತೆ. ಸೊ ಇವಾಗ ಉಲ್ಟಾ ಮಾಡಿ ಆ ಸೈಡ್ ಕೂಡ ಬೇಯಿಸಬೇಕು. ಸೊ ಈ ರೀತಿ ತೆಗೆದು ಹಾಕಬೇಕು. ಎಲ್ಲ ಫಿಶ್ನೂ ಕೂಡ ಇದೇ ರೀತಿ ಉಲ್ಟಾ ಮಾಡಿ ಬೇಯಿಸ್ಬೇಕಾಗತ್ತೆ. ಸೊ ನೀಟಾಗಿ ಬೇಯುತ್ತೆ, ಅದಕ್ಕೋಸ್ಕರ ಅಗೇನ್ ಅದನ್ನು ಲಿಡ್ನ ಕ್ಲೋಸ್ ಮಾಡಿ ತ್ರೀ ಮಿನಿಟ್ಸ್ ಬೇಯಿಸೋಣ. ಸೊ ನೋಡಿ, ಈ ಥರ ಎರಡೂ ಚೆನ್ನಾಗಿ ಬೆಂದಿರುತ್ತೆ. ಇದನ್ನ ಇದಾದಮೇಲೆ ಸ್ವಲ್ಪ ಪ್ರೆಸ್ ಮಾಡಬೇಕು ಫಿಶ್ನ. ಏನಾದರೂ ನೀರಿನ ಅಂಶ ಏನಾದರೂ ಇತ್ತು ಅಂತಂದರೆ ಅದೆಲ್ಲ ಡ್ರೈ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಪ್ರೆಸ್ ಮಾಡಿ ಹಿಂಗೆ ಉಲ್ಟಾ ತಿರುಗಿಸ್ಬಿಟ್ಟು ನೋಡ್ಕೊಬೇಕು, ನಮಗೆ ಗೊತ್ತಾಗತ್ತೆ ಬೆಂದಿದೆಯಾ ಇಲ್ವಾ ಅಂತ ಫಿಶ್ಶು. ಸೊ ನೋಡಿ, ಈ ಥರ ಹಿಂಗೆ ಸ್ವಲ್ಪ ಪ್ರೆಸ್ ಮಾಡೋದ್ರಿಂದ ವಾಟರ್ ಏನು ಕಂಟೆಂಟ್ ಇದ್ದರೆ ಅದೆಲ್ಲ ಡ್ರೈ ಆಗತ್ತೆ.
ಸೊ ಒಂದ್ಸಲ ಲಿಡ್ ಓಪನ್ ಮಾಡಿದ್ಮೇಲೆ ಈ ಥರ ಬೆಂದಿರುತ್ತೆ, ತವಾ ಫ್ರೈ ರೆಡಿಯಾಗಿರುತ್ತೆ. ಸೊ ಮುದ್ದೆ ಸಾಂಬಾರ್ ಫಿಶ್ ಫ್ರೈ ಮಾಡಿಕೊಂಡು ನಾನು ನನ್ನ ಹಸ್ಬೆಂಡ್ ಇಬ್ಬರು ತಿಂದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಸೊ ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.